ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಬಂದಿರೋದು ನಮ್ಮ ಬೀಚಿಗೆ. ನಮ್ಮ ಬೀಚಲ್ಲಿ ಏನು ವಿಶೇಷ ಅಂದ್ರೆ ಇವತ್ತು ಚೋಣಿ ಇಡುವ ಚೋಣಿ. ಏನ ಚಿಕ್ಕ ಮಕ್ಕಳೆಲ್ಲ ಚೋಣಿ ಹಿಡ್ಕೊಂಡು ಆಟ ಆಡ್ತಾರೆ ನೋಡಿ, ಅದೇ ತರ ನಾವು ಕೂಡ ಆಟ ಆಡೋಣ ಬನ್ನಿ, ನೀವು ಕೂಡ ನನ್ನ ಜೊತೆ.
ದೊಡ್ಡ.
ಸಿಕ್ಕತ್ತ ನೋಡು, ಸಿಕ್ಕತ್ತ ನೋಡು. ಇತ್ತ
ಇಲ್ಲ ಇಲ್ಲ ಇಲ್ಲ
ಎಲ್ಲೋ ಅದ ಮಾರವ ಇದನ್ನ
ಎಣ್ಣೆ.
ಇನ್ನೊಂದು ನೋಡು, ಅದ್ರಲ್ಲಿ ಸಿಕ್ಕುದಿಲ್ಲ ಅಲ್ಲ.
ಇಲ್ಲ ಇಲ್ಲ ಇನ್ನೊಂದು ನೋಡು, ಇನ್ನೊಂದು
ಇನ್ನೊಂದು ಇನ್ನೊಂದು ನೋಡು. ಇತ್ತ ಇದ್ರಾಗಿದ್ನ?
ನೋಡ್ಲಿಲ್ಲ ಈಗ ಇದ್ದಿದ್ದ ನೋಡು.
ಹಾ ಹಾ ಕಾಣ್ ಕಾಣ್.
ಹಾ, ಹೊಂಡ ತೆಗುದ
ಹ್ಮ್ ಇತ್ತ ಕಾಣ, ಇತ್ತ ಕಾಣ. ಇತ್ತ ಬಂದ್ ಬಂದ್ ಬಂತ್. ಇತ್ತ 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 ಸಿಕ್ತಾ?
ಒಳಗಿದ್ದ, ತುಂಬ ಒಳಗಿದ್ದ ನೀವನ
ಹಾ ಇದ್ದ ಇದ್ದ ಇದ್ದ.
ಒಳಗಿದ್ದ. ಇಲ್ಲಿ ಕಾಣಿ, ಇಲ್ಲಿ ನೋಡಿ, ಇಲ್ಲಿ ಕಾಣಿ, ಇಷ್ಟು ಇಷ್ಟು ಹೊಂಡ, ಇಷ್ಟು ಹೊಂಡ ಇದೆ.
ಏ ತೋರ್ಸ್ ತೋರ್ಸಿರ್ ಅಲ್ಲ, ಎಷ್ಟು ಅಡಿಗೆ ಹೋಯ್ನ ಮಾರವ? ಹ್ಮ್
ಏ ಇದು ಸುಮಾರು ಅಡಿ ಇದೆ. ಹಾ ಓ ನೈ,
ಅಲ್ಲ ನೀವು
ಇನ್ನೂ ಅಡಿ ಇದೆ, ಇಷ್ಟಿದೆ. ಇದಾಗಲ್ಲ ಇದು, ಈಗ ಇದು ಒಳಗೆ ಹೋಗ್ಬೇಕು.
ಆಗುದಿಲ್ಲ. ಎಲ್ಲಿದ್ದ? ಎಲ್ಲಿ ಕಾಣ? ಏ ಅಲ್ಲ.
ಇಡಿ ಇಡಿ, ಎಲ್ಲದ ಎಲ್ಲದ, ಇಲ್ಲಿದೆ ಇಲ್ಲಿದೆ.